ಏನಾತ್ರಿ? ಬೆಳಗ್ಗೆ ಹಾಕಿದ್ರಲ್ಲ ಅಲ್ಲೇ, ಬೆಳಗ್ಗೆ ಫಸ್ಟ್ ಟ್ರಿಪ್ ಹಾಕಿದ್ರಲ್ಲ ಅಲ್ಲೇ ಇದು. ಹಾಂ, thank you Akshata sister. ಊಟ ಆಯ್ತಾ? ಏನು ಊಟ ಮಾಡಿದ್ರಿ? ಏನು ಊಟ ಮಾಡಿದ್ರಿ ಸಿಸ್ಟರ್? ಊಟ ಆಯಿತು, ನಿಮ್ದಾಯ್ತಾ? ಕೇಳಿಸ್ತಾ ಇದೆಯಾ? ಓ ಆಯಿತು, ಕೇಳಿಸ್ತಾ ಇದೆ. ಓಕೆ ಓಕೆ, ಚಪಾತಿ.
ಹಾಂ, ನಮ್ಮದು ಆಯಿತು ಸಿಸ್ಟರ್, ಊಟ ಆಯಿತು. ನಮ್ಮದು ಚಪಾತಿ ಊಟ. Thank you, thank you sister. ಇವಾಗ ಸ್ವಲ್ಪ ಮ್ಯೂಟ್ ಮಾಡ್ತೀನಿ ನಾನು, ಪ್ಲೀಸ್ ಸಪೋರ್ಟ್ ಮಾಡಿ ಆಯಿತಾ. ಒಂದು ಹತ್ತು ಹದಿನೈದು ನಿಮಿಷ ಮ್ಯೂಟ್ ಮಾಡ್ತೀನಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಮ್ಯೂಟಲ್ಲಿ ಇರ್ತೀನಿ ನಾನಿವಾಗ. ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರೂ. Thank you, thank you Shruti, thank you. ನಾನು ಒಂದು ಹತ್ತು ಹದಿನೈದು ನಿಮಿಷ ಮ್ಯೂಟಲ್ಲಿ ಇರ್ತೀನಿ, ಯಾರೆಲ್ಲ ಬರ್ತೀರಾ?
ಸೌಂಡ್ ಇಲ್ಲ ಸಿಸ್ಟರ್. ಹೌದಾ? ಹೋಗ್ಲಿ ಬಿಡತ್ತೆ. Thank you, thank you. Alone alone king, hi hi. Arjun, hi brother. Like like ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಐದು ಜನ ಬಂದಿದ್ದೀರಾ, ಆದರೆ ಮೂರೇ ಲೈಕ್ ಇದೆ. ಸ್ವಾತಿ ಮುತ್ತಿನ ಮಳೆ ಮೆಲ್ಲ ಮೆಲ್ಲನೆ ಧರೆಗೆ ಬಂದರಾಗಲ್ಲಿ ಬಾರಿ ಮಿರಮಿರನೆ ಬಾರಿ ಸರಸರನೆ. Any Vatican shout. Hi, ಊಟ ಆಯಿತಾ? ಏನು ಊಟ ಮಾಡಿದ್ರಿ? Thank you, thank you so much. ಇದು ಕರ ಕರ್ನಡಿಗಲ್ ಕರ್ನಡಿಗಲ್ ಹಾಯ್ ಹಾಯ್ ಬ್ರದರ್, ಹಾಯ್. ಊಟ ಆಯಿತಾ? ಏನು ಊಟ ಮಾಡಿದ್ರಿ? ಲೈವ್ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಚಾನಲ್ ಇದೆಯಾ? ಇಲ್ಲ. ನೀವು ನನಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ brother. Thank you, thank you so much. Sound ಕೇಳಿಸ್ತಾ ಇದೆಯಾ? T V versus sorry radio versus T V, ನಿಮ್ಗೆ ಯಾವುದು ನಿಮ್ಮ ಅಂದರೆ ಟಿ ವಿ ಚೆನ್ನಾಗ ಅಥವಾ ರೇಡಿಯೋ ಚೆನ್ನಾಗಿರುತ್ತಾ? Thank you, thank you. ಅಯ್ಯೋ ದೇವ್ರೆ, ಮತ್ತೆ ಏನು ಹೋಗ್ತಾ ಇದೆ ಇದು? ಕೇಳಿಸ್ತಾ ಇಲ್ವಾ? ಕೇಳಿಸ್ತಾ ಇಲ್ವಾ?
Thank you, subscribe ಮಾಡ್ಕೊಂಡಿದ್ದೀರಾ ನೀವು. Thank you, thank you Karna, thank you Ashok D S, thank you. ಲೈವ್ಗೆ like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಅಶೋಕ್ ಬ್ರದರ್, thank you. ಕೇಳಿಸ್ತಾ ಇದೆಯಾ ಅಂತ ಕೇಳ್ತಾ ಇದ್ದೀನಿ, ಕೇಳಿಸ್ತಾ ಇದೆಯಾ ನಾನು ಹೇಳೋದು? ಮ್ಯೂಟ್ ಆಗಿದೆ, ಕೇಳಿಸ್ತಾ ಇದೆ ಹೇಳಿ. ಕೇಳಿಸ್ತಾ ಇದೆಯಾ ಅಂದೆ. ಐವತ್ತಾದರೂ ಮ್ಯಾರೇಜ್ ಆಗ್ತಾ ಇದ್ದಾರೆ. ಅದಕ್ಕೆ ಏನೋ ರೋಗ ಆಗಿದೆ ವೈಟಿಗೆ. ಹಾಯ್ ಅಕ್ಕ ಅವರೇ, ಹೇಳಿ ಹೇಳಿ, ಸೌದಿ ಅರೇಬಿಯಾ ಅವರೇ ಹೇಳಿ. ಊಟ ಆಯಿತಾ? ಊಟ ಆಯಿತಾ? ನಂದಾಯಿತು ಪ್ರೇಮ ಸಿಸ್ಟರ್, ನಿಮ್ದಾಯ್ತಾ? ನಾವು ನಿಮ್ಮ ಜೊತೆಲಿ ಮಾತಾಡಬೇಕಾದ್ರೆ ಏನು ಮಾಡಬೇಕು? ಒಂದು ಡ್ಯಾನ್ಸ್ ಮಾಡಬೇಕು, ಡ್ಯಾನ್ಸು. ಏನು ಮಾಡಲಿ ಹೇಳಿ, ಕೇಳಿಸ್ತಾ ಇಲ್ಲ. Thank you, thank you sister, thank you so much. ನಾನು ನಿಮ್ಮ ಜೊತೆಯಲ್ಲಿ ವಿಡಿಯೋ ಕಾಲ್ ಮಾತಾಡಬೇಕಾದ್ರೆ ಅವಕಾಶ ಇದೆಯಾ? ಸ್ಕ್ರೂ ಲೂಸಾ ನಿನಗೆ? Thank you, thank you so much. ನಾನು ಇವಾಗ ಮಾಡ್ತೀನಿ ಅಕ್ಕ ಊಟ. ಓಕೆ ಓಕೆ, ಈಗ ಬಂದಿದ್ದು ಅಷ್ಟೇ, ಡ್ಯೂಟಿ ಮುಗಿಸಿ. ಓಕೆ ಓಕೆ, ಕೇಳಿಸ್ತಾ ಇದೆಯಾ ಅಂತ ಕೇಳ್ತಾ ಇದ್ದೀನಿ ಯಾರಿಗಾದರೂ. ಕೇಳಿಸ್ತಾ ಇದೆಯಾ ಹೇಳಿ. ಹಾಯ್ ಹಾಯ್, ಲೈಕ್ ಕೊಡಿ. Volume okay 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 ಬಂತಾ? ಇವಾಗ ಕೇಳಿಸ್ತಾ ಇದೆಯಾ? ಇವಾಗ ಬಂದ್ರಾ ಡ್ಯೂಟಿಯಿಂದ? ಓಕೆ ಓಕೆ, ಹೌದು ಬಂದೆ ಬಾವಾ. ವೈಷ್ಣವಿ, ನೀವು ನನಗೆ ನಂಬರ್ ಕೊಡ್ತೀರಾ? ಕೊಡ್ತೀನಿ ಬಾಪ, ಕೊಡ್ತೀನಿ ಬಾ. ಕೇಳಿಸ್ತಾ ಇದೆ, ಓಕೆ ಓಕೆ, ಪರವಾಗಿಲ್ಲ ಹಂಗಂದರೆ. Thank you Prema sister, Ashok brother, Asha, Akshata sister, Vaishnavi sister, Bhavan sir, thank you, thank you so much. Rajeshwar sister, thank you. ಇವಾಗ ಊಟ ಮಾಡ್ತೀನಿ, ಮಾಡಿ ಮಾಡಿ ಪ್ರೇಮ ಸಿಸ್ಟರ್, ಲೇಟ್ ಆಗಿದೆ ಮಾಡಿ. Thank you, thank you so much. Pooja sister, thank you. ಆವಾಗಲೇ ವಾಯ್ಸ್ ಇರಲಿಲ್ಲ ಅದಕ್ಕೆ. Thank you so much, thank you, thank you. Hi, ಹೇಗಿದ್ದೀರಾ ಕ್ಯಾಟಸ್ ಬ್ರದರ್? ನಿನ್ನೆ ದಿನ ನಿಮ್ಮದು ಹೇಗಿತ್ತು?
Thank you thank you brother. ಊಟ ಆಯಿತು, ಹೌದಾ? ಓಕೆ. ಹೇಗಿದ್ದೀರಾ ಅಂತ. ನಾನು ಚೆನ್ನಾಗಿದ್ದೀನಿ. ನೀವು ತಪ್ಪು ತಿಳಿಬೇಡಿ, ನಿಮ್ಮ ಜೊತೆ ಮಾತಾಡಬೇಕು ಅಂದರೆ ನಮ್ಮ ಲೈವ್ ಚಾಲೂ ಮಾಡಬೇಕಾದ್ರೆ ಏನು ಮಾಡಬೇಕು? ಹಂಗೆ ಆ ಟೈಪ್ ಕೇಳಿದ್ರೆ ನಿಮ್ಮದು ಚೆನ್ನಾಗಿದೆಯಾ? ನೀವು ತಪ್ಪು ತಿಳಿಬೇಡಿ, ನಿಮ್ಮ ಜೊತೆ ಮಾಡಬೇಕು ಮಾತಾಡಬೇಕು ಅಂದರೆ ನಮ್ಮ ಚಾಲೂ ಮಾಡಬೇಕಾದ್ರೆ ನೀವು ಒಂದು ಚಾನಲ್ ಓಪನ್ ಮಾಡಿ, ಅದಕ್ಕೆ ಫಿಫ್ಟಿ ಸಬ್ಸ್ಕ್ರೈಬ್ ಆಗಲಿ, ನೀವು ಲೈವ್ ಮಾಡಿ, ಆವಾಗ ನಿಮ್ಮ ಲೈವ್ಗೆ ನಾವು ಬರ್ತೀವಿ. ಆರಾಮಿದ್ದೀರೇನ್ರಿ? ನಾವು ಆರಾಮಿದ್ದೀವಿ ರೀ, ನೀವು ಹೆಂಗಿದ್ದೀರಿ? ನಮ್ಮ ಕಡೆ ವಾತಾವರಣ ಬಿಸಿಲಿದೆ ರೀ. ಇಲ್ಲಿಗಲ್ಲ ರಿಲೇಷನ್ಶಿಪ್ ಬಗ್ಗೆ ಲೈವ್ ಮಾಡಿ. ಇಲ್ಲಿ ಇಲ್ಲಿಗಲ್ ರಿಲೇಷನ್ಶಿಪ್ ಬಗ್ಗೆ ಮಾತಾಡಬೇಕಾ? ಓ ಹೌದು ಹೌದು, ಮಾತಾಡಬೇಕು ಬಿಡಿ, ಮಾತಾಡಲೇಬೇಕಾದ ವಿಷಯ ಅದು. ವೈಷ್ಣವ್ ಸಿಸ್ಟರ್ ಊಟ ಆಯ್ತಾ ಅಂತ ಪ್ರೇಮ ಸಿಸ್ಟರ್. ಓ Vaishnav sister same, Shobha sister, Vidya sister live ನನ್ನ ಟೈಮಿಂಗು. ಏ ಇಲ್ಲ, ಶೋಭಾ ಸಿಸ್ಟರು ಮೂರುವರೆಗೆ ಮಾಡ್ತಿದ್ರು, ಮೂರುವರೆ ಏನೋ ಮೂರು ಗಂಟೆಗೇನೋ ಮಾಡ್ತಿದ್ರು ಶೋಭಾ ಸಿಸ್ಟರ್. ಇವತ್ತು ಬೇಗ ಮಾಡಿದ್ದಾರೆ, ಎರಡು ಗಂಟೆ ಎರಡು ಹದಿನೈದಕ್ಕೇನೋ ಮಾಡಿದ್ದಾರೆ ಶೋಭಾ ಸಿಸ್ಟರು. ನಾನು ನೋಡಿದೆ ಕ್ಯಾಟಸ್ ಬ್ರದರ್, ನೀವು ಅವರ ಲೈವಲ್ಲಿ ಇದ್ರಲ್ವ, ನೋಡಿದೆ ನಾನು. ಅಲ್ಲಿಂದ ಇಲ್ಲಿ ಜಂಪ್, ಹೌದು, ಇಲ್ಲಿಂದ ಮತ್ತೆ ಎಲ್ಲಿ ಜಂಪು ಯಾರಿಗೊತ್ತು. ನಾನು ಬಸ್ ಸ್ಟ್ಯಾಂಡ್ ತನ್ ತಂದಿದ್ದೇನೆ, ಫಸ್ಟ್ ಟೈಮ್ ಮೂವತ್ತೊಂದು ತಂದಿದ್ದು, ಅದು ಚುಚ್ಚಿದರೆ. ನೀನು ಹಾಕೋ ಮೆಸೇಜ್ ನಿನಗರ ಅರ್ಥ ಆಗಕತ್ತವ ಯಪ್ಪ ಹನುಮಂತಪ್ಪ, ನೀ ಮಾಡೋ ಮೆಸೇಜ್ ನಿನಗರ ಅರ್ಥ ಆಗತ್ತವ ಅವು. ನಾನು ಬಸ್ ಸ್ಟ್ಯಾಂಡ್ ತಂದಿದ್ದೇನೆ, ಫಸ್ಟ್ ಟೈಮ್ ಮೂವತ್ತೊಂದು ತಂದಿದ್ದು, ಅದು ಚುಚ್ಚಿದ್ರೆ ಏನು ಏನು ಚುಚ್ಚುತ್ತೀಯೋ, ಏನು ಅರ್ಥ ಆಗಕತ್ತೈತೋ ನಿನಗೂ? ನಿನ್ನ ನೀನು ನಿನ್ನ ಮೆಸೇಜು ಒಂದು ಅರ್ಥ ಆಗೋಲ್ತು. ಅಕ್ಕ ನನಗೆ ಟು ಗೆದರ್ ಲೈವ್ ಮಾಡಿ ಮಾಡಲಿಕ್ಕೆ ಬರ್ತಾ ಇಲ್ಲ ರೀ. ಯಾಕ್ರಿ ಪ್ರಸನ್ನ ಬ್ರದರು? ನೀವು ಲೈವ್ ಮಾಡೋ ಮುಂಚೆ ಟುಗೆದರ್ ಎಲ್ಲ ಬರೀತೀರಲ್ವ, ಹೆಡ್ಲೈನ್ ಹಾಕ್ತೀರಾ ಮತ್ತು ಲೊಕೇಶನ್ ಹಾಕ್ತೀರಲ್ವ, ಕೆಳಗೆ ಟುಗೆದರ್ ಲೈವ್ ಇರುತ್ತಲ್ಲ, ಅದನ್ನ ಆನ್ ಮಾಡ್ಕೋಬೇಕು. ಆನ್ ಮಾಡಿ ನೀವು ಲೈವ್ ಸ್ಟಾರ್ಟ್ ಆದಮೇಲೆ ಅದು ಟು ನಾ ಅದು ಶೇರ್ ಅಂತ ಹೇಳಿ ಕೇಳುತ್ತೆ, ನಿಮಗೆ ಕೇಳುತ್ತೆ ಅದು. ಯಾರಿಗಾದ್ರೂ ಶೇರ್ ಮಾಡೋಂಗಿದ್ರೆ ಅದನ್ನ ಶೇರ್ ಮಾಡಬೇಕು ನೀವು. ನೀವು ಹಂಗೆ ಟುಗೆದರ್ ಲೈವ್ ಮಾಡೋಣ ಅಂದರೆ ಆಗಲ್ಲ ಅದು. ಅದು ಟುಗೆದರ್ ಲೈವ್ ಆಪ್ಷನ್ ಇರುತ್ತೆ, ನೀವು ಒತ್ತಬೇಕು ಅದನ್ನ. Okay, bye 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 Prema sister, bye. ನೀವು ಹಂಗೆ ಆಗಿ ಮಾಡಿದರೆ ಆಗಲ್ಲ ಬ್ರದರ್, ಅದು ಪ್ರಸನ್ನ ಬ್ರದರ್. ಟುಗೆದರ್ ನೀವು ಬಿಡಿ, ಎಲ್ಲ ನೋಡ್ತೀರಾ. ನಾವಂದ್ರೆ ಸುಮ್ಮನೆನಾ? ನಾನು ಇದ್ದೆ ಇದ್ದೆ ಹೌದಾ? ನೀನು ನೋಡಲಿಲ್ಲ, ನಾನು ಕ್ಯಾಟಸ್ ಬ್ರದರ್ ಅಷ್ಟೇ ನೋಡಿದೆ. ನಾನು ಹಾಗೆ ಹಿಂಗೆ ಓಪನ್ ಮಾಡಿ ಹಿಂಗೆ ಬಂದೆ ಅಷ್ಟೇ. ನಾ ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಇದಕ್ಕೆಲ್ಲ ಸೌಂಡೇ ಇದ್ದಿದ್ದಿಲ್ಲ. ನಾ ಎಲ್ಲೇ ಇದು ಹೋದ್ ಬಿಡಿ ಇವತ್ತು ನಾನು ಲೈವ್ ಅಂದ್ಕೊಂಡೆ.
Thank you, thank you Vaishnavi. ಇನ್ನೇನು ನೋಡಿದ್ರಿ? ಇನ್ನೇನೋ ನೋಡಲಿಲ್ಲಪ್ಪ, ಅಷ್ಟೇ ನೋಡಿದ್ದೀನಿ. Thank you Vaishnavi sister. ಕ್ಯಾಟಸ್ brother, ನನಗೆ ಅರ್ಥ ಆಗಿಲ್ಲ. ಏನದು ನಿಂಗೆ ಅರ್ಥ ಆಗ್ಲಾರ್ದು ಹೇಳಿ ನಿಮ್ಮೆ. ಹಾಂ ಸರ್, ಒಂದೇ ನಿಮಿಷ.
ಅಂತ ಬರೆದು ಬಿಡ್ರಿ.
ಹಾಂ.
ಇಲ್ಲ, ಈಗ ಎರಡು ಸಾವಿರದ ಏಳ್ನೂರ ಐವತ್ತು ಬರೀ ಮೂವತ್ತೆಂಟು ಸಾವಿರ ರೂಪಾಯಿ ಜಮಾ ಬಂದೈತಿ. ಅವ ಹಳೇದೆಲ್ಲ ಕೊಟ್ಟು ಹಳೇದನ್ನು ಕೊಡಿಸಿಲ್ಲ, ಅದೆಲ್ಲ ಕ್ಯಾಶ್ ಕೊಟ್ಟಿದ್ದೆ ನಾನು. ಅದೆಲ್ಲ ಲಿಸ್ಟಲ್ಲಿ ಹಾಕಿ ನಾವು ದುಡ್ಡು ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಅದು ಹದಿನೆಂಟು ಹನ್ನೊಂದರ ಮೇಲಿಂದ ಹಾಕಿದ್ದು ಮೂವತ್ತೆಂಟು ಸಾವಿರ. ಹಾಂ, ನಿಮಗೂ ಕಳಿಸಿದ್ದೆ ನೋಡ್ರಿ ಲಿಸ್ಟಿಗೆ. ಹೌದಪ್ಪ, ಅದು ಏನು ಮೊದಲು ಯಾಕಂದ್ರೆ ಯಾರು ಹಾಕ್ತಾರ್ರಿ? ಈಗ ಹೋಗಿ ಡೇಟ್ ಇಲ್ಲ ಅವ್ರದ್ದು.
Hi hi Rajesh bro, ಇಷ್ಟೊತ್ತು ಏನಾಗಿತ್ತು? ಇಷ್ಟೊತ್ತು ಫೋನ್ ಬಂದಿತ್ತು. ಇಷ್ಟೊತ್ತವರೆಗೂ ಫೋನ್ ಬಂದಿತ್ತು. ನಿಮ್ಮ ಭಾಗ್ಯ, ನೆಟ್ವರ್ಕ್ ಹೋಗಿ ಹೆದ್ರುಕೋಬಿಡ್ತು. ಓ ಹೀಗೆ. Rajesh brother hi hi. Connect ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ. ನಿನ್ನೆ ಯಾರು ಬಾಸ್ ಅಂದಿದ್ರಲ್ಲ, ನಿನ್ನೆ ಯಾರು ಯಾರ ಬಾಸ್ ಅಂದಿದ್ರಲ್ಲ, ಯಾರದು? ನೋಡಿ, ನಾನೇ ಫೋನ್ ಮಾಡಿ ಕಳಿಸಿರೋದು. ಏನಾ?
ಓ, ನಮ್ಮ ಬಾಸ್ ಅಲ್ಲ ಅವರು. ಅಯ್ಯೋ ದೇವ್ರಿ, ನಮ್ಮ ರಾಜೇಶ್ ಅನ್ನೋರೆಲ್ಲ ನಮ್ಮ ಬಾಸ್ ಆಗಲ್ಲ. ಹಾಯ್ ಹಾಯ್ ಬ್ರದರ್, ಮ್ಯಾವ್ ಮ್ಯಾವ್. Thank you Rajesh ಅವರೇ, ಗಿಫ್ಟ್ ಡನ್. ರಾಜೇಶ್ ಅವ್ರ ಚಾನಲ್ ಇದೆಯಾ? ಓ ಹೌದಲ್ವಾ ಬ್ರದರ್, ನೀವೇನು ನಂಗೆ ಕನೆಕ್ಟ್ ಆಗಿಲ್ಲ ಅಂದರೆ.